ವರಮಹಾಲಕ್ಷ್ಮಿ ಹಬ್ಬದ ವಸ್ತುಗಳ ಮಾರಾಟ ಮಾಡಲು ಅಂಬೇಡ್ಕರ್ ಭವನದ ಬಳಿ ತಾತ್ಕಾಲಿಕವಾಗಿ ವ್ಯವಸ್ಥೆ. ಚಿಂತಾಮಣಿ ನಗರ ಭಾಗದಲ್ಲಿ ಇರುವ ಅಂಬೇಡ್ಕರ್ ಭವನದ ಮುಂಭಾಗದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಭೆಯನ್ನ ಕರೆದು ಮಾತನಾಡಿದ ನಗರಸಭೆ ಪೌರಾಯುಕ್ತರಾದ ಚಲಪತಿರವರು, ಬೀದಿ ಬದಿ ಮಾರಾಟ ಮಾಡುವ ವ್ಯಾಪಾರಸ್ಥರು ಸಾರ್ವಜನಿಕರಿಗೆ ತೊಂದರೆ ಮಾಡದೆ ನಿಮಗೆ ವ್ಯಾಪಾರಕ್ಕೆ ಅನುಕೂಲಕರವಾಗಿ ಅಂಬೇಡ್ಕರ್ ಭವನದ ಆವರಣದಲ್ಲಿ ತಾತ್ಕಾಲಿಕವಾಗಿ ನಿಗದಿ ಮಾಡಿದ್ದು, ಸಾರ್ವಜನಿಕರಿಗೆ ತೊಂದರೆ ಮಾಡದಂತೆ ಸುಗಮವಾಗಿ ನಿಮ್ಮ ವ್ಯಾಪಾರಕ್ಕೆ ನೀರು, ವಿದ್ಯುತ್ ವ್ಯವಸ್ಥೆ ಮಾಡಿಕೊಟ್ಟಿದ್ದು, ಎಲ್ಲ ವ್ಯಾಪಾರಸ್ಥರು ಯಾವುದೇ ಬೀದಿ ಬದಿ ವ್ಯಾಪಾರ ಮಾಡದೆ ತಾತ್ಕಾಲಿಕವಾಗಿ ನಿಗದಿ ಮಾಡಿರುವ ಜಾಗದಲ್ಲಿ ವ್ಯಾಪಾರ ಮಾಡಿಕೊಡಬೇಕಾಗಿ ಎಲ್ಲರಲ್ಲೂ ವಿನಂತಿ ಎಂದು ನಗರಸಭೆ ಪೌರಾಯುಕ್ತರು ತಿಳಿಸಿದರು. ಇನ್ನು ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಮುರಳೀಧರ್ ಅವರು ಮಾತನಾಡಿ, ಚಿಂತಾಮಣಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾವುದೇ ತೊಂದರೆ ಇಲ್ಲದಂತೆ ನಮ್ಮ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ನೀಡುತ್ತಿದ್ದು, ನೀವು ಸುಗಮವಾಗಿ ವ್ಯಾಪಾರವನ್ನ ಮಾಡಿಕೊಳ್ಳುವುದಕ್ಕೆ ಸ್ಥಳವನ್ನ ತಾತ್ಕಾಲಿಕವಾಗಿ ನಿಗದಿ ಮಾಡಿದ್ದು, ನಿಗದಿ ಮಾಡಿರುವ ಜಾಗದಲ್ಲಿ ವ್ಯಾಪಾರವನ್ನ ಮಾಡಿಕೊಳ್ಳಬೇಕು. ಹಿಂದಿನ ವರ್ಷದಂತೆ ಈ ವರ್ಷವೂ ಸಹ ವ್ಯಾಪಾರಸ್ಥರು ಸಹಕಾರ ನೀಡಬೇಕು. ನಿಮಗೆ ಯಾವುದೇ ತೊಂದರೆ ಆಗದಂತೆ ನಮ್ಮ ಪೊಲೀಸ್ ಇಲಾಖೆ ಸಹಕಾರ ನೀಡುತ್ತಿದ್ದು, ನೀವು ಸಹ ಅದೇ ರೀತಿಯಲ್ಲಿ ಸಹಕಾರ ನೀಡಬೇಕಾಗಿ ಎಲ್ಲರಲ್ಲೂ ವಿನಂತಿ ಎಂದು ತಿಳಿಸಿದರು.
ಡಿವೈಎಸ್ಪಿ ಮುರಳೀಧರ್.
ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತರಾದ ಚಲಪತಿ, ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ನಗರಸಭೆಯ ಸಿಬ್ಬಂದಿ ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಹಾಜರಿದ್ದರು.
ಬ್ಲಾಕ್ ಮಾಡೋದು ಬೇಡ ಅಂತ ಪ್ರತಿ ಸಾರಿ ಮಾಡ್ದಂಗೆ ಈ ಸರಿನೂ ಸಹ ಮಾಡ್ತಾ ಇದೀವಿ.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಯಾರೋ MG road ಆಗಲಿ, ಡಬಲ್ ರೋಡ್ ಆಗಲಿ ಬ್ಲಾಕ್ ಮಾಡಿ ಜನರಿಗೆ ಯಾರಿಗೂ ಅಡ್ಡಿಪಡಿಸೋದು ಬೇಡ ಅಂತ. ಜೊತೆಗೆ ನಿಮ್ಮ ವ್ಯಾಪಾರನೂ ಒಂದೇ ಕಡೆ ಇಟ್ಟರೆ ಎಲ್ಲ ಸುಗಮವಾಗಿ ಬಂದು ತಗೊಂಡು ಹೋಗ್ತಾರೆ ಅಂತ ಈ ಸರಿನೂ ಮಾಡ್ತಾ ಇದೀವಿ. ಈಗ ಗೌರಿ ಗಣೇಶ ಹಬ್ಬ ಬರ್ತಾ ಇದೆಯಲ್ಲ, ಹಂಗಾಗಿ ಇವನ್ ಗಣಪತಿಗಳು ಕೂಡ ನಾವು ಇಲ್ಲಿಗೆ ಶಿಫ್ಟ್ ಮಾಡೋಕ್ಕೆ ಪ್ಲಾನ್ ಮಾಡ್ತೀವಿ. ಗಣಪತಿಗಳನ್ನ ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ, ಅಲ್ಲಿಗೆ ಮಾಡ್ಬೇಕಂತ ಕೇಳಿಸ್ತಾ ಇದೆ ಹಿಂದ್ಗಡೆ. ಅದಕ್ಕೆ ನೀವು ಎಲ್ಲರೂ ಸಹಕಾರ ಕೊಟ್ಟು ಎಲ್ಲೂ ಸಹ ರೋಡ್ ಬ್ಲಾಕ್ ಮಾಡೋದಾಗ್ಲಿ, ರಸ್ತೆಗೆ ಹಾಕೋದಾಗ್ಲಿ, ಮತ್ತೆ ಅದನ್ನ ಹಬ್ಬ ಆದ್ಮೇಲೆ ಅಲ್ಲೇ ಬಿಟ್ಬಿಟ್ಟು ಹೋಗಿ ಗಲೀಜ್ ಮಾಡೋದಾಗ್ಲಿ ಊರು ಬೇಡ. ಊರೆಲ್ಲ ಕೆಲಸ ಸ್ಟಾರ್ಟ್ ಆಗಿದೆ. ಹಂಗಾಗಿ ಎಲ್ರಿಗೂ ಇಲ್ಲಿ ನಿಮಗೆ ಲಾಸ್ಟ್ ಟೈಮ್ ಮಾಡ್ದಂಗೆ ಈ ಸರಿನೂ ಸಹ ನಾವಿಲ್ಲಿ ನಿಮಗೆ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಎಲ್ಲಾನು ಮಾಡ್ಕೊಡ್ತೀವಿ. ನೀವೆಲ್ಲ ಇಲ್ಲಿಗೆ ಬನ್ನಿ. ಆಮೇಲೆ ನಾವಿಲ್ಲಿ ಬರ್ತೀವಿ, ಕೆಲವರೆಲ್ಲ ಅಲ್ಲಿ ರೋಡ್ಗಳಲ್ಲಿ ಮಾಡ್ತಾರೆ, ನಮ್ಗೆ ವ್ಯಾಪಾರ ಡೌನ್ ಆಗುತ್ತೆ ಅಂತ ನೀವು ಹೇಳ್ಬೋದು. ಕಾಂಪ್ಲೆಕ್ಸ್ ಒಳಗಡೆ ಇರೋರು ಬಿಟ್ಟು ಬೇರೆ ಯಾರಿಗೂ ಅವಕಾಶ ಕೊಡಲ್ಲ. ಕಾಂಪ್ಲೆಕ್ಸ್ ಒಳಗಡೆ ಯಾರಿದ್ರೆ ಅವರೇ, ಬೇರೆ ಹೊಸಬ್ರು ಯಾರನ್ನೂ ಹಾಕಕ್ಕೆ ನಾವು ಅವಕಾಶ ಕೊಡಲ್ಲ. ಎಲ್ಲರೂ ಇಲ್ಲಿಗೆ ಬರಬೇಕು. ಏನು ತಳ್ಳ ಗಾಡಿಗಳಿದಾವೋ ಅವನ್ನೆಲ್ಲನೂ ನಾವು ಪೊಲೀಸ್ ಇಲಾಖೆ ಸಹಕಾರ ತಗೊಂತೀವಿ. ಬೆಂಗಳೂರು ರೋಡ್ ಆಗಲಿ, MG road ಆಗಲಿ, ಎಲ್ಲ ಸಂಪೂರ್ಣವಾಗಿ ಇಲ್ಲೇ ಬರಬೇಕು. ಇಲ್ಲಿ ಬಿಟ್ಟು ಬೇರೆ ಯಾರಿಗೂ ಟೌನಲ್ಲಿ ಹಾಕಕ್ಕೆ ಕೊಡಲ್ಲ. ಎಲ್ಲರೂ ಇಲ್ಲೇ ಬರಬೇಕು, ಎಲ್ಲರ ಜೊತೆನೂ ಸೇರಿ ವ್ಯಾಪಾರ ಮಾಡಬೇಕು. ಎಲ್ಲ ಗ್ರಾಹಕರು ಬಂದು ಇಲ್ಲೇ ತಗೊಳ್ತಾರೆ. ಮತ್ತೆ ಹೋಗಿ ಕಾಂಪ್ಲೆಕ್ಸ್ ಅಲ್ಲಿ ಸೇರ್ಕೊಳ್ಳೋಕೆ ಕೂಡ ಅವಕಾಶ ಇಲ್ಲ. ಇಲ್ಲಿದ್ರೆ ಕಾಂಪ್ಲೆಕ್ಸ್ ಅಂಗಡಿಯವ್ರು ಯಾರು ಇದ್ರೆ ನೀವು ಎಷ್ಟು ಜನ ಇದ್ರೆ ಅಷ್ಟೇ ಜನ ಇರಬೇಕು. ಹೊಸಬ್ರಿಗೆ ಎಲ್ಲಿ ಅವಕಾಶ ನೀವು ಕೊಟ್ರೇನೋ ನಾನು ತೆಗಿಸ್ತೀನಿ ಇಲ್ಲಿ. ಯಾಕಂದ್ರೆ ಅಲ್ಲಿ ಕೊಟ್ರೆ ಬಡವ್ರಿಗೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತದೆ, ಬಡವ್ರಿಗೆ ಅನ್ಯಾಯ ಆಗುತ್ತೆ. ಕರೆಕ್ಟ್ ಅಲ್ವಾ? ಯಾವುದೇ ಕಾರಣಕ್ಕೂ ನಿಮ್ಗೆ ಯಾರಿಗೂ ತೊಂದರೆ ಆಗಲ್ಲ.
ಇದೊಂದು ದಿವಸ, ಇದಾದ್ಮೇಲೆ ಹಬ್ಬದ ದಿವಸ ಬರುತ್ತಲ್ಲ ಎರಡು ದಿವಸ. ಆಮೇಲೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಆಲ್ರೆಡಿ ಶೆಲ್ಟರ್ಸ್ ಕಟ್ಟಿಸ್ತಾ ಇದೀವಿ. ಇನ್ನೊಂದು 15 ದಿವಸದಲ್ಲಿ ಸ್ಟಾರ್ಟ್ ಆಗ್ತದೆ ವರ್ಕು. ಆಮೇಲೆ ಯಥಾಸ್ಥಿತಿಯಾಗಿ ನಿಮ್ಮ ನಿಮ್ಮ ಅಂಗಡಿಯಲ್ಲೇ ಬಂದು ತಗೊಳ್ತಾರೆ. ಅದುವರೆಗೂ ಇದೆ ಮಾಡ್ತಾರೋ ಉದ್ದೇಶ ಇಷ್ಟೇ, ಎಲ್ಲೋ ಸಹ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ರೋಡ್ ಬ್ಲಾಕ್ ಆಗಬಾರ್ದು, ಸಂಚಾರಕ್ಕೆ ತೊಂದರೆ ಆಗಬಾರ್ದು. ಮಳೆಗಾಲ ಇರೋದ್ರಿಂದ ಎಲ್ಲೂ ಸಹ ಸುಗಮ ಸಂಚಾರಕ್ಕೆ ಅಡ್ಡಿ ಆಗದಂಗೆ ಮಾಡ್ಕೊಡ್ಬೇಕು. ಜನರು ಬಂದು ನೇರವಾಗಿ ಒಂದೇ ಕಡೆ ಎಲ್ಲ ಇರೋದ್ರಿಂದ ತಗೊಂಡೋಗ್ಬೇಕು. ಹಬ್ಬ ಹರಿದಿನನ್ನು ಖುಷಿಯಾಗಿ ಮಾಡ್ಕೋಬೇಕಂತ. ಸರಿ ಇದೆಯಲ್ಲ? ಯಾರ್ದೇನು ಅಬ್ಜೆಕ್ಷನ್ ಇಲ್ವಲ್ಲ? ಮಾಡ್ಕೊಳ್ಳಿ. ನಿಮ್ಗೆ ಏನು ಸಹಕಾರ ಬೇಕಾದ್ರೆ ಕೇಳಿ, ಅದನ್ನ ನಾನು ಮಾಡ್ಕೊಡ್ತೀನಿ ನಗರಸಭೆ ವತಿಯಿಂದ. ನಿಮಗೆ ಪ್ರೊಟೆಕ್ಷನ್ ಬೇಕಾದ್ರೆ ಪೊಲೀಸ್ ಇಲಾಖೆಯಿಂದ ಮಾಡ್ಕೊಡ್ತಾರೆ. ಲೈಟಿಂಗ್ ವ್ಯವಸ್ಥೆನೂ ಮಾಡ್ಕೊಡ್ತೀವಿ. ನೀವು ಎಷ್ಟು ದಿನ ಹಾಕಿದ್ರೆ ನಾಳೆ ಮಾಡ್ತೀರಾ, ನಾಡಿದ್ದು ಮಾಡ್ತೀರಾ?
ನಾಳೆ ಗುರುವಾರ.
ಹಾ, ಗುರುವಾರದಿಂದ ಹಾಕೊಂತೀರಾ? ಗುರುವಾರ. ಆಮೇಲೆ ಅಂಗಡಿಗಳು ಇವಾಗ ಹೋಗಿ ಅಲ್ಲಿ ಚೀಲಗಳೆಲ್ಲ ಹಾಕೊಂಡ್ಬಿಡ್ಬೇಡಿ ಬೇಗ. ಯಾರು ಫಸ್ಟ್ ಬಂದ್ರೆ ಅವ್ರು ಹಾಕೊಳ್ಳಿ. ಹಾ, ಆಮೇಲೆ ಎಲ್ಲ ರೋಡ್ ಬಿಡಿ ಮುಂದೆ.
ಗುರುವಾರ, ಶುಕ್ರವಾರ.
ಶುಕ್ರವಾರ ಮಧ್ಯಾಹ್ನ ಖಾಲಿ.
ಅಮ್ಮ, ಇಲ್ಲಿ ರೋಡ್ ಬಿಡ್ರಿ, ಜನ ಓಡಾಡಕ್ಕೆ, ಒಳಗಡೆ ವೆಹಿಕಲ್ಸ್ ಬರೋಕ್ಕೆ ರೋಡ್ ಬಿಡಿ, ಮಾಡ್ಕೊಂಡು ಆರಾಮಾಗಿ ಮಾಡಿ. ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ಐಡೆಂಟಿ ಕಾರ್ಡ್ ಬಂದಿದ್ಯಾ? ಬಂದಿದಲ್ಲ?
ಬಂದಿಲ್ಲ.
ಯಾರ್ಯಾರು ಬಂದಿಲ್ಲ ಅವ್ರು ನಮ್ಮ ಆಫೀಸಲ್ಲಿ ಬನ್ನಿ, ರಿಜಿಸ್ಟ್ರೇಷನ್ ಮಾಡಿಸಿ.
ಸ್ವಲ್ಪ ಬಂದಿದೆ, ಸ್ವಲ್ಪ ಬರ್ಬೇಕು.
ಇದು ತಗೋಬೇಕು ನೀವು. ಮುಂದೆ ಎಲೆಕ್ಷನ್ಸ್ ಬರ್ತಾ ಇದೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಎಲೆಕ್ಷನ್ ಮಾಡ್ತೀವಿ. ಇಲ್ಲ ಸರ್, ಬಂದಿದ್ದಾನ ಅಧ್ಯಕ್ಷ?
ಇಲ್ಲ, ಅಧ್ಯಕ್ಷ ಇಲ್ಲ.
ಹಾ, ಮಾಡ್ತೀವಿ. ಆಮೇಲೆ ID card ಕೊಡೋದ್ರಿಂದ ನಿಮಗೆ ಸೌಲಭ್ಯಗಳು ಸಿಗ್ತವೆ, ನಗರಸಭೆ ವತಿಯಿಂದ ಸೌಲಭ್ಯಗಳು ಸಿಗ್ತವೆ. ಇವೆಲ್ಲ ಉದ್ದೇಶದಿಂದ ನಿಮಗೆ ID card ತಗೊಳ್ಳಿ ಅಂತ ಹೇಳ್ತೀರ, ಆಯ್ತಾ? ಸೊ ನಿಮ್ದು ಏನಾದ್ರು ಇದ್ರೆ ನಂಗೆ ಈಗಲೇ ಹೇಳಿ. ಏನಿದೆಯಾ ನೀವು ಹೇಳೋದು ಏನಿದೆಯಾ? ಸೊ ಎಲ್ರಿಗೂ ಒಪ್ಪಿಗೆ ಇದೆಯಲ್ಲ? ಹಾ,
ಎಲ್ಲ ಗೊತ್ತು ನಿಮಗೆ, ಎಲ್ಲ ನಿಮ್ಗೆ ಹೆಲ್ಮೆಟ್ ನಾವು ಏನು ಹೇಳಕ್ಕಿಲ್ಲ.
ಎಲ್ಲವಾ? ಸೊ ಎಲ್ಲ ಬಂದು ಖುಷಿಯಾಗಿ ಮಾಡ್ಕೊಳ್ಳಿ. ನೀವೇ ಮಾತಾಡ್ಕೊಂಡು ಇಲ್ಲೊಂದು ಅಂಗಡಿ ಇಡೋದು, ಅಲ್ಲೊಂದು ಅಂಗಡಿ ಇಡೋದು, ಅಲ್ಲೊಂದು ಅಂಗಡಿ ಮಾಡಬೇಡಿ. ನೀವೇ ಮೂರ್ ಮೂರು ಅಂಗಡಿ ಇಟ್ಕೊಬೇಡಿ, ಎಲ್ಲ ಕ್ಲೀನಾಗಿ ಒಂದ್ ಕಡೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಳ್ಳಿ, ಆಯ್ತಾ?
ಅಲ್ಲ ಸರ್, ಟೌನ್ ಲಿಮಿಟ್ವರೆಗೂ ಇಕ್ಬೇಡಿ ಸರ್.
ಹಾ,
ಟೌನ್ ಲಿಮಿಟ್ವರೆಗೂ ಹೋದ್ ಸರಿ ಮಾಡಿದ್ರಲ್ಲ ಅಲ್ಲ, ನೀವು MG road double road ಅಂದ್ರಲ್ಲ, ಪೂರ ಆಚೆಗಡೆ ಕನಕಪಲ್ಲಿ ರೋಡ್ ಸೈಡಲ್ಲೆಲ್ಲ ಹಾಕ್ಕೊಂತಾರೆ.
ಟೌನ್ ಅಲ್ಲಿ ಯಾರ್ದು ಕಾರಣಕ್ಕೆ ಪೊಲೀಸ್ ಇಲಾಖೆಗೆ ಹೇಳ್ತೀವಿ. ಹಾ, ಇಲ್ಲ ಇಲ್ಲ, ಎಲ್ಲ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲೂ ಸಹ ಅಂಗಡಿನ ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿಸ್ತೀವಿ.
ಯಾರೇ ಹಿಡ್ಕೊಂಡು.
ಸರಿ ಸರ್, ಆಯ್ತು.
ನಗರಸಭೆ ವ್ಯಾಪ್ತಿ ಅಂದ್ರೆ ಎಲ್ಲ ಇಲ್ಲಿ ಬಂದ್ಬಿಡ್ತವೆ.
ಆಯ್ತು ಸರ್, ಆಯಿತು, ಆಯ್ತು.
ಇನ್ನು ನಿಮ್ಗೆ ಏನ್ ಬೇಕು ಹೇಳಿ? ಲೈಟ್ ಬೇಕಲ್ವಾ?
ಇಲ್ಲ, ಅದೆಲ್ಲ ನೀವು ಹೇಳಿದಿರ ಸರ್.
ಯಾವತ್ತು? ಇವತ್ತೇ ಬೇಕಾ, ನಾಳೆ ಬೇಕಾ?
ಬೇಡ ಸರ್, ಗುರುವಾರ.
ಗುರುವಾರ, ಶುಕ್ರವಾರ
ಆಯ್ತು, ಅದನ್ನ ನಾನು ಮಾಡಿಸ್ಕೊಡ್ತೀನಿ.
ಗುರುವಾರ ಗುರುವಾರ.
ಇನ್ ಕೇಸ್ ಮಳೆ ಗೀಳೆ ಬಂತಂದ್ರೆ ನೋಡೋಣ, ಜಾಸ್ತಿ ಮಳೆ ಬಂತಂದ್ರೆ ಪೆಂಡಾಲ್ ಹಾಕ್ಸೋ ವ್ಯವಸ್ಥೆನೂ ಮಾಡ್ತಾ ಇದ್ದೀನಿ. ಹೂವು ಗಿವ ಒಣಗೋಗೋ ಚಾನ್ಸಸ್ ಇದೆ. ಹಂಗಾದ್ರೆ ನಾನು ಬೇಕಾದ್ರೆ ಒಂದ್ ದಿವಸಕ್ಕೆ ಪೆಂಡಾಲ್ ಕೂಡ ಹಾಕ್ಸ್ಕೊಡ್ತೀನಿ, ಆ ಥರ ಚಾನ್ಸಸ್ ಇದ್ರೆ, ಆಯ್ತಾ?
ಸರಿ ಸರ್.
ಇನ್ನು ನೀರಿನ ವ್ಯವಸ್ಥೆ ಬೇಕಾದ್ರೆ ಟ್ಯಾಂಕರ್ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ಇನ್ನೇನ್ ಬೇಕಾದ್ರೆ ಈಗಲೇ ಹೇಳಿ.
ಇಲ್ಲ ಸರ್, ನೀವು ಹೇಳಿರೋದೆಲ್ಲ ಕರೆಕ್ಟಾಗಿ ಹೇಳಿರೋದು.
ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಅವಶ್ಯಕತೆ ಇಲ್ಲ. ಯಾರಿಗಾದ್ರೂ ಇದುವರೆಗೂ ಅನ್ಯಾಯ ಆಗಿದೆಯಾ?
ಇಲ್ಲ ಸರ್.
ಹಾ, ನಿಮಗೆ ಈ ಕಾಂಪ್ಲೆಕ್ಸ್ ಅಲ್ಲೆಲ್ಲ ಅಂಗಡಿಗಳು ಕಟ್ತಾ ಇದೀವಿ, ನಿಮಗೆ ಕೊಡ್ತೀವಿ, ಯಾರಿಗೂ ಕೊಡೋದಿಲ್ಲ. ಹಂಗಾಗಿ ಯಾರು ಏನ್ ಅನ್ಕೊಂಡು ತಲೆ ಕೆಡಿಸ್ಕೊಂಬೇಡಿ, ಒಳ್ಳೇದಾಗ್ತದೆ.
390 ಇದ್ರೆ ಸರ್, ಅಲ್ಲ, 390 ಮೇಲೆ ಬಿಡಿ ಸರ್.
ಆಯ್ತು, ಹಂಗೆ ಮಾಡೋಣ. ಅವತ್ತೊಂದು ನಿಮ್ದು ಮೀಟಿಂಗ್ ಕರಿತೀವಿ, ನಿಮ್ದು ಬೀದಿ ಬದಿ ವ್ಯಾಪಾರಸ್ಥರದ್ದು ಮೀಟಿಂಗ್ ಕರಿತೀವಿ ಹತ್ರದಲ್ಲೇ. ಅವಾಗ ನೀವೆಲ್ಲ ಏನ್ ಸೇರಿ ಹೇಳ್ತೀರೋ ಅದ್ರ ಪ್ರಕಾರ ಮಾಡೋಣ.
ಅಲ್ಲ ಸರ್, 850 ಕಾರ್ಡ್ ಇರೋದು, ಕನಿಷ್ಠ 100 ಜನ ಬರೋದಿಲ್ಲ. ನಾವು ಕರೆದ್ರೇನು ಬರಲ್ಲ. ಸೌಲಭ್ಯ ಎಲ್ಲ ಅವ್ರು ತಗೊಂತಾರ, ಬಂದಿರೋರ್ಗೆ ಒಂದು ಸ್ವಲ್ಪನೂ ಸೌಲಭ್ಯ ಇಲ್ಲ.
ಆಯ್ತು, ಅದನ್ನ ಮೀಟಿಂಗ್ ಮಾಡಿ ಸರ್ ಹೇಳ್ತೀವಿ.
ಹ್ಞೂ ಸರ್,
ಯಾರು ಬರ್ತಾರೋ ಅವ್ರಿಗೆ ಮಾತ್ರ ಸೌಲಭ್ಯ ಕೊಡೋಣ, ಆಗ್ಬೋದಾ?
ಆಗ್ಬೋದು ಸರ್.
ಅದರಲ್ಲಿ ಸ್ವಲ್ಪ ಡೂಪ್ಲಿಕೇಟ್ ಲೈಸೆನ್ಸ್ ಇದೆ ಸರ್, ವ್ಯಾಪಾರ ಮಾಡ್ತಾರೆ, ಬೇರೆ ಕೆಲಸ ಇದ್ದಾರೆ.
ಹಾ,
ಹೇಳಿದೀವಿ.
ಹೇಳಿ.
ಹಬ್ಬ ಆಚರಿಸುವ ತಿಂಗಳಿದು. ಅದಕ್ಕೋಸ್ಕರ ಚಿಂತಾಮಣಿ ಪಟ್ಟಣದ ಜನತೆಯ ಯಾವುದೇ ತೊಂದರೆ ಇಲ್ಲದೆ ಹಬ್ಬ ಹರಿದಿನಗಳು ಆಚರಿಸುವ ಉದ್ದೇಶಕ್ಕೆ ನಿಮಗೆಲ್ಲ ಗೊತ್ತಿದ್ದಂತೆ ಹೋದ ವರ್ಷದಂತೆ ಈ ವರ್ಷನೂ ಸಹ ಎಲ್ಲಿ ಹೊರಗಡೆ ಎಲ್ಲಿ ಟ್ರಾಫಿಕ್ ಜಾಮ್ ಆಗದಂಗೆ ತಳ್ಳೋ ಗಾಡಿಗಳು ಇಲ್ಲಿ ಸುಸಜ್ಜಿತವಾಗಿ ಎಲ್ಲರಿಗೂ, ಅದಕ್ಕೆ ನೀವೆಲ್ಲರೂ ಸಹಕಾರ ನೀಡಿದ್ದೀರಾ, ಇನ್ನು ಮುಂದೆ ಸಹಕಾರ ನೀಡ್ತೀರಂತ ನಮ್ಮ ಆಶಾಭಾವನೆ ಇದೆ. ಹೋದ ಸಲನೂ ಒಂದು 1 or 2 phones ಬಂದಿದೆ, ಸರ್ ನಮಗೆಲ್ಲ ಇಲ್ಲಿ ಕೊಟ್ಟಿದ್ದೀರಾ, ಅಲ್ಲಿ ಬೀದಿ ವ್ಯಾಪಾರ ಮಾಡ್ತಿದ್ದೀರಾ ಅಂತ. ಅದಕ್ಕೆ ಇಮಿಡಿಯೇಟಾಗಿ ನಾನು ಪೊಲೀಸರಿಗೆ ಕಳಿಸಿದ್ದೀನಿ. ನಮ್ಮ ಇನ್ಸ್ಪೆಕ್ಟರ್ಗೆ ಹೇಳ್ತೀನಿ, ಎಲ್ಲ ಕಡೆ ಸಿಬ್ಬಂದಿ ನೇಮಿಸ್ಬಿಟ್ಟು ಎಲ್ಲೂ ಸಹ ಹೊರಗಡೆ ಬಿಸ್ನೆಸ್ ಮಾಡ್ದಾಗೆ ಎಲ್ಲರೂ ಇಲ್ಲೇ ಬಂದು ಬಿಸ್ನೆಸ್ ಮಾಡ್ಕೊಂಡು ಹೋಗೋ ಥರ ಪ್ರಯತ್ನ ಮಾಡೋಕ್ಕೆ ಹೇಳ್ತೀನಿ. ಯಾರೋ ಕೆಲವ್ರು ಹೇಳ್ತಿದ್ರು ಔಟ್ಸ್ಕರ್ಟ್ಸಲ್ಲಿ ಮಾಡ್ತಾರಂತ, ಅವ್ರಿಗೂ ಸಹ ರೂರಲ್ ಇನ್ಸ್ಪೆಕ್ಟರ್ ಹೇಳಿ ಅವರು ಸಹ ಇಲ್ಲಿಗೆ ಬಂದು ಪ್ರತಿಯೊಬ್ಬರು ಇಲ್ಲೇ ಪರ್ಚೇಸಿಂಗ್ ಮಾಡೋ ವ್ಯವಸ್ಥೆ ಮಾಡೋಕ್ಕೆ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಇದಕ್ಕೆ ನೀವೆಲ್ಲ ಸಹಕಾರ ಮಾಡಬೇಕು. ಹೋದ ವರ್ಷನೂ ಏನೋ ಸಮಸ್ಯೆ ಇಲ್ದಂಗೆ ನೀಟಾಗಿ ಆಯಿತು. ಇದೇ ವರ್ಷನೂ ಸಹ ನಿಮ್ಮ ಸಹಕಾರದೊಂದಿಗೆ ಎಲ್ಲ ಹಬ್ಬಗಳು ಸುಸಜ್ಜಿತವಾಗಿ ಆಚರಣೆ ಮಾಡೋಣ. ಅಡ್ವಾನ್ಸ್ ಆಗಿ ಎಲ್ಲರಿಗೂ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್, ಗಣೇಶ, ಗೌರಿ ಗಣೇಶ, ವರಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತು ಮುಗಿಸ್ತೀನಿ. ನಿಮ್ಗೇನಾದ್ರು ತೊಂದರೆ ಇದ್ದರೆ, ಪೊಲೀಸ್ ಕಡೆಯಿಂದ ಏನಾದರೂ ಬೇಕಾದರೆ, ಎಕ್ಸ್ಟ್ರಾ ಏನಾದರೂ ಸಮಸ್ಯೆ ಇದ್ದರೆ ಈಗಲೇ ಹೇಳಿ. ಇವ್ರು ಹೇಳ್ತಿದ್ರೆ ಯಾವುದೋ ಒಂದು ಡೂಪ್ಲಿಕೇಟ್ ಇದೆ ಅಂತ ಅಂಥವೇನೋ ದೂರು ಬಂದರೆ ಇಮಿಡಿಯೇಟಾಗಿ ನಾವು FIR ಮಾಡ್ತೀವಿ. Thank you.